ನಾಯಿ ಕಂಡ್ರೂ ಆಗಲ್ಲ, ಮಕ್ಕಳು ಒಳಗಡೆ ಬಂದರೂ ಆಗಲ್ಲ, ಬೀದಿಲಾಡೋ ಮಕ್ಕಳು ಬೈದು ಬೈದು ಕಳಿಸೋದು. ಏನು ಮಾಡೋಕ್ಕಾಯ್ತದಪ್ಪ,
ಏನ್ ಬೀದಿ ಪೂರ್ತಿ ಇವ್ರದೇ ನೋಡು.
ಬೀದಿ ಪೂರ್ತಿ ಅವ್ರದ್ದೇ.
ಏ ಅಲ್ಲಿ ಕ್ರಿಕೆಟ್ ಆಡಕ್ಕೂ ಬಿಡಲ್ವಲ್ಲ, ಅಯ್ಯ ಹೋಗ್ರ ಈ ಕಡೆ ಆಡ್ಬೇಡ್ರಿ ಅಂತ. ಬೀದಿ ಒಬ್ಬ ಏನಂದನ್ ಗೊತ್ತಾ ಅಜ್ಜಿಗೆ, ಇದೇ ನಿಂದ ರೋಡು ಹೋಯ್ತಾ ಇರ್ಬೇಕು ಸುಮ್ನೆ ಅಂತ ಅಂದವನೆ.
ಏನೋ ರಾತ್ರಿ. ಹಾಂ, ಹೌದಾ?
ಹ್ಞೂ
ಹ್ಞೂ, ಬೆ ಸಾಯಂಕಾಲ ಯಾರಿಗೋ ಬೈತಾ ಇದ್ದಿದ್ದು. ಪರಿಸ್ಥಿತಿ ಹೆಂಗಿದೆ ಅಂದರೆ, ಅಪ್ಪನ ಮನೆ ಕಡೆ ಒಂದು ವೇಸ್ಟಾಗಿ ಬಿದ್ದಿರೋ ಜಾಗಕ್ಕೆ ಹೋಗಿದ್ದಕ್ಕೆ ಅಲ್ಲಿಂದ ನನ್ನ ಕಳಿಸ್ಬಿಟ್ರು. ಅಲ್ಲಿ ನಾನೇನು ಹುಟ್ಟಿಲ್ಲ ಅನ್ನೋ ಥರ. ಗಂಡನ ಮನೆಯಿಂದ ಒಂದು ಇದನ್ನು ಕೇಳಿದ್ರೆ ಅವರು ಮನೆ ಮಾಡಿಕೊಡ್ತಿಲ್ಲ. ಈಗ ನನ್ನ ಮಗನೂ ನನ್ನ ಜೊತೆಗೆ ಬಂದಿದ್ದಾನೆ. ನಾನು ಏನು ಮಾಡಬೇಕು? ನನ್ನ ಪರಿಸ್ಥಿತಿ ಹೆಂಗಿದೆ? ನನ್ನ ಮಗ ಅಲ್ಲಿಗೆ ಹೋಗಲ್ಲ ಅಂತಾನೆ. ನಾನು ಏನು ಮಾಡ್ಬೇಕು ಹೇಳಿ?
ಹಂಗೆ ಮಮ್ಮಿ ಇವಾಗ ಕಸ ಗುಡಿಸ್ತಾ ಐತೆ. ಚೆನ್ನಾಗಿ ಕಸ ಗುಡ್ಸು.
ಅಯ್ಯೋ ನನ್ನ ಮಗನೇ, ಆಚೆನೂ ಓಡಾಡ್ಕೊಂಬಂದು ಹೆಂಗೆ ಸಾಕಾಗಿದ್ದೀನಿ ಗೊತ್ತೇನೋ, ಮನೆ ಹುಡ್ಕೊಂಡು ಬಂದು.
ಗೊತ್ತು ಬಿಡು ಮಮ್ಮಿ.
ಅವ್ರು ಝೊಮ್ಯಾಟೋದವರು ನೋಡು, ಝೊಮ್ಯಾಟೋದವರು ಬೈಕ್ ತಗೊಂಡು ಕೆಲಸ ಮಾಡ್ತಾಯಿಲ್ಲ ಅಂತ ಅವರು ಇದು ಮಾಡ್ತಾವ್ರೆ.
ಏ ಬೆಕ್ಕು ಒಳಗು. ಹ್ಞೂ ಹ್ಞೂ
ಇಲ್ಲಿ ನೋಡಿದ್ರೆ ಮನೆ ಸಿಕ್ಕಿಲ್ಲ ನನಗೆ.
ಕಾಣತ್ತಾ? ಹ್ಞೂ
ಅಯ್ಯಪ್ಪ, ನನ್ನ ಕತೆ ಕತೆ ಎಲ್ಲ ಆಗೋಗಿದೆ.
ತಿರ್ಗಾ ಬೈಕ್ ಇಸ್ಕೊಬಿಡ್ತಾರ ಮಾಡಿಲ್ಲ ಅಂದ್ರೆ.
ಮಾಡಿಲ್ಲ ಇಸ್ಕೊಬಿಡ್ತಾರೆ. ನಾಳೆ ಮತ್ತೆ ಡ್ಯೂಟಿಗೆ ಹೋಗ್ಬೇಕು ನಾನು.
ಹೌದು.
ಇಷ್ಟೊತ್ತು ಬಾ ಮಲ್ಕೋ ಬಾ ಮಲ್ಕೋ ಅಂತ ಹೇಳ್ಬಿಟ್ಟು ಜಗಳ ಮಾಡ್ಕೊಂಡು ಲಾಸ್ಟಿಗೆ ಮಲ್ಕೊಂಡ. ಇದು ಯಾವುದೋ ವರ್ಕು ಕೂತ್ಕೊಬಿಟ್ಟು ಬೇಗ ಆಗ್ತಾನೇ ಇಲ್ಲ ನೋಡಿ. ಇಷ್ಟು ಒಂದೊಂದೇ ಇದನ್ನು ತೆಗೆದು ತೆಗೆದು ನೀಟ್ ಮಾಡಿಡೋ ಹೊತ್ತಿಗೆ ಒಂದೂವರೆ ಅವರ್ ಆಗ್ಬಿಡ್ತು. ಇವಾಗ ಟೈಮ್ ಹನ್ನೆರಡು ಗಂಟೆ ಆಗ್ತಾಯಿದೆ. ಇಷ್ಟು ದಿನ ಹುಡುಕಿದ್ದು ಟೈಮ್ ವೇಸ್ಟ್ ಆಗಿಬಿಡ್ತು. ಒಂದು ಎಂಟು ತಿಂಗಳಾಯಿತು. ಎಂಟು ತಿಂಗಳಿಂದ ಅದನ್ನು ಹುಡ್ಕೊಂಡು ಕೂತಿದ್ದೆ. ಇವಾಗ ಅದು ಇಲ್ದಂಗಾಗಿ ಇದು ಇಲ್ದಂಗಾಗಿ ಇವಾಗ ಬಾಡಿಗೆ ಮನೆ ಹುಡುಕ್ತಾ ಇದ್ದೀನಿ, ವಿಧಿ ಇಲ್ಲದೆ. ಇವಾಗ ನಮ್ಮ ಪೂರ್ವಿ ಕೂಡ ನನ್ನ ಜೊತೆ ಇರ್ತಾನೆ, ಅವನ್ನ ನೆಕ್ಸ್ಟ್ ನೋಡ್ಕೋಬೇಕು. ಆಮೇಲೆ ಅವನು ಇರೋದ್ರಿಂದ ಇವಾಗ ಮತ್ತೆ ಓಡಾಟಗಳಿರುತ್ತೆ, ಆಮೇಲೆ ಈ ವಸ್ತುಗಳನ್ನೆಲ್ಲ ಒಂದು ಕಡೆ ಇಡೋದಿರುತ್ತೆ. ಅದಕ್ಕೋಸ್ಕರ ಒಂದು ರೂಮ್ ಇರೋವಂಥ ಮನೆ ನೋಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಮನೆ ಹುಡ್ಕೊಬರೋಕೆ ಹೋಗಿದ್ದಿದ್ದು, ಎಲ್ಲಿ ಹುಡ್ಕರು ಮನೆ ಆಗಲಿಲ್ಲ. ನೋ ಬ್ರೋಕರಿಂದ ಐದು ಮನೆಯನ್ನು ಸೆಲೆಕ್ಟ್ ಮಾಡ್ಕೊಂಡು ಹೋಗಿದ್ದೆ, ಯಾವ ಮನೆಯೂ ಸೆಟ್ ಆಗಲಿಲ್ಲ. ಎಲ್ಲ ವೀಲ್ಚೇರ್ ಹೋಗುತ್ತಾವು, ಏನಾದ್ರು ಒಂದು ಪ್ರಾಬ್ಲಮ್ ಇರುತ್ತೆ, ಹಳ್ಳ ದಿಣ್ಣೆ ಇರುತ್ತೆ, ಮತ್ತು ವಾಶ್ರೂಮು ತುಂಬ ಹೈಟ್ ಮಾಡಿಬಿಟ್ಟಿರ್ತಾರೆ, ವಾಶ್ರೂಮ್ ಡೋರೇ ಹಿಡಿಯಲ್ಲ ಒಂದು ಕಡೆ. ಈ ಥರ ತುಂಬ ಚಿಕ್ಕ ಚಿಕ್ಕ ಮನೆಗಳಲ್ಲಿ ವೀಲ್ಚೇರ್ ಓಡಾಡೋಕೆ ಆಗದೆ ಇರೋವಂಥ ಪರಿಸ್ಥಿತಿ.
ಕಡಲೆಕಾಯಿ ಸುಳಿತಿದ್ದೆ ಮಮ್ಮಿ. ಇವಾಗ ಸ್ನಾನ ಮಾಡಿಬಿಟ್ಟು ಅಡುಗೆ ಮಾಡ್ತಿದ್ದೆ. ಏನ್ ಮಾಡ್ತಿದ್ಯಾ ಮಮ್ಮಿ? ಆ ಅನ್ನ ಸಾಂಬಾರು
ಮುದ್ದೆ ಮುದ್ದೆ ಮಾಡ್ತಾಯಿದ್ದೀನಿ. ಸಾಂಬಾರು ಬೇಳೆ ಬೇಯಿಸಿದ್ದೀನಿ, ಅದನ್ನು ಕಲಸು ಸಾಂಬಾರು ಮಾಡ್ತೀನಿ, ಅದೇ ಸಾಕು, ಹೆಂಗೋ ತಿನ್ಕೊಳ್ಳೋಣ ಬಿಡು.
ಹ್ಞೂ ಹ್ಞೂ ಆಯಿತು.
ಏನು ಮಾಡೋದಪ್ಪ, ಆಂಟಿ ಇಲ್ವಲ್ಲ ಇವಾಗ.
ಹೌದು.
ಹ್ಞೂ ಹೋಗಿ ಕಡಲೆ ಸುಳಿ ಹೋಗು, ನಾಳೆ ಚಟ್ನಿ ಮಾಡ್ತೀನಿ.
ಹಾಂ ಮಮ್ಮಿ ನಾನು ಇವಾಗ ಊಟ ಮಾಡ್ತಿದ್ದೀವಿ. ಏನು ಮಮ್ಮಿ ಊಟ ಇವತ್ತು?
ನಿನಗೆ ಇಷ್ಟವಾಗಿರೋ ಸಾರಪ್ಪ, ಸಾಂಬಾರಲ್ಲ ಇದು ನೋಡು, ಎಲ್ಲ ಕಲಿಸ್ತಾ ಇದ್ದೀನಿ ಈ ಥರ. ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು ಮತ್ತು ಮೆಣಸಿನ್ಕಾಯಿ ಸುಟ್ಕೊಂಡು ಬಂದಿದ್ದೀನಿ.
ಹ್ಞೂ ಹ್ಞೂ
ಹಸಿಮೆಣ್ಸಿನ್ಕಾಯಿ ಇರಲಿಲ್ಲ ಬೇಯಿಸೋಕ್ಕೆ.
ಹ್ಞೂ
ಮತ್ತು ಅದ್ರ ಜೊತೆಗೆ ಸೌತೆಕಾಯಿ.
ಸೌತೆಕಾಯಿ.
ಊಟ ಮಾಡೋಣ, ಹೊಟ್ಟೆ ಹಸಿತೈತೆ.
ಹ್ಞೂ.
ಟೈಮ್ ಎಷ್ಟಾಗಿ ಮನೆ ಹುಡ್ಕಕ್ಕೆ ಹೋಗ್ತಾ ಇದ್ದೀನಿ ಇವಾಗ. ಬೆಳಗ್ಗೆನೇ ಮನೆ ಹುಡ್ಕಕ್ಕೆ ಬಂದೆ. ಆ್ಯಕ್ಚುಲಿ ನಾಲ್ಕು ಮನೆ ನೋಡಿದೆ, ನಾಲ್ಕರಿಂದ ಐದು ಮನೆ ನೋಡಿದ್ದೀನಿ ನೋ ಬ್ರೋಕರಲ್ಲಿ. ಅದರಲ್ಲೂ ಕೂಡ ಹಂಡ್ರೆಡ್ ರುಪೀಸ್ ಪೇ ಮಾಡಿಬಿಟ್ಟು ಇಪ್ಪತ್ತೈದು ಕಾಂಟ್ಯಾಕ್ಟ್ ಸಿಗುತ್ತೆ. ಇಲ್ಲಿ ಬ್ರೋಕರ್ಗಾದ್ರೆ ತುಂಬ ದುಡ್ಡು ಕೊಡಬೇಕಾಗುತ್ತೆ. ಅದಕ್ಕೆ ನಾನೇನು ಮಾಡಿದೆ, ನೋ ಬ್ರೋಕರಿಂದ ಕಾಂಟ್ಯಾಕ್ಟ್ಗಳು ತಗೊಂಡು ಹುಡುಕ್ತಾ ಇರೋಂಥದ್ದು. ಸೊ ಹುಡ್ಕೋದ್ರಲ್ಲೂ ಪ್ರಾಬ್ಲಮ್ ಇದೆ. ಅವ್ರು ಮೊದಲೇ ಹೇಳಿರಲ್ಲ, ಇಲ್ಲಿ ಮೆಟ್ಲುಗಳಿದ್ದಾವೆ, ಒಂದು ಚಿಕ್ಕ ಸ್ಟೆಪ್ ಇರುತ್ತೆ, ಒಂದೊಂದು ಕಡೆ ವಾಶ್ರೂಮ್ ಹತ್ರ ವೀಲ್ ಚೇರ್ ಹೋಗಲ್ಲ. ಸೊ ಹಿಂಗೆಲ್ಲ ಇರುತ್ತೆ ಪ್ರಾಬ್ಲಮ್ಮು. ಬಟ್ ಹುಡುಕಿ ಹುಡುಕಿ ಮನೆ ಸಾಕಾಗಿದೆಯಪ್ಪ ನನಗಂತೂ. ಏನಿಲ್ಲ ಅಂದರೂ ಆರು ತಿಂಗಳಿಂದ ಮನೆ ಹುಡುಕ್ತಾ ಇರೋದು, ನನಗೆ ಅಡ್ಜಸ್ಟ್ ಆಗೋ ಥರ ಸಿಕ್ಕೇ ಇಲ್ಲ. ಮೆಟ್ರೋಗೆ ಒಂದು ಮೂರಿಂದ ನಾಲ್ಕು ಕಿಲೋಮೀಟ್ರು, ಐದು ಕಿಲೋಮೀಟ್ರ್ ಆದರೂ ಪರವಾಗಿಲ್ಲ, ಹೆಂಗೋ ಅಡ್ಜಸ್ಟ್ ಆಗುತ್ತೆ. ಬಟ್ ಏನು ಅಂದರೆ ಇಂಡಿಪೆಂಡೆಂಟ್ ಹೌಸ್ ಇರಬೇಕು. ಅಲ್ಲಿ ಸ್ವಲ್ಪ ನಾನು ಮಾಡೋದು ಮಣ್ಣಿನ ಕೆಲಸ ಅಲ್ವಾ, ಅಲ್ಲೆಲ್ಲ ಹೊಗೆ ಹಾಕೋದಕ್ಕೆ ಈಸಿಯಾಗಿ ಇರುವಂಥ ಒಂದು ಜಾಗ ಇರಬೇಕು. ಮತ್ತು ಒಂದು ಬೆಡ್ರೂಮ್ ಸಾಕು ನನಗೆ, ನನ್ನ ಮಗನಿಗಿಬ್ರಿಗೂ ಆಗುತ್ತೆ. ಹಾಗಾಗಿ ಚಿಕ್ಕ ಮನೆ ಒಂದು ಆರೂವರೆ ಆರೂವರೆ ಸಾವಿರ ಓಕೆ. ಅದ್ರ ಮೇಲಾದರೆ ತುಂಬ ಕಷ್ಟ ಆಗುತ್ತೆ ಬಾಡಿಗೆ ಕಟ್ಟೋದಕ್ಕೆ ಕೂಡ. ಬೆಳಗ್ಗೆಯಿಂದ ಮನೆ ಹುಡ್ಕೊಬರೋಕೆ ಹೋಗಿದ್ದಿದ್ದು, ಎಲ್ಲಿ ಹುಡ್ಕರು ಮನೆ ಆಗಲಿಲ್ಲ. ನೋ ಬ್ರೋಕರಿಂದ ಐದು ಮನೆ ನಾನು ಸೆಲೆಕ್ಟ್ ಮಾಡ್ಕೊಂಡು ಹೋಗಿದ್ದೆ, ಯಾವ ಮನೆಯೂ ಸೆಟ್ ಆಗಲಿಲ್ಲ. ಎಲ್ಲ ವೀಲ್ಚೇರ್ ಹೋಗುತ್ತಾವು, ಏನಾದ್ರು ಒಂದು ಪ್ರಾಬ್ಲಮ್ ಇರುತ್ತೆ, ಹಳ್ಳ ದಿಣ್ಣೆ ಇರುತ್ತೆ, ಮತ್ತು ವಾಶ್ರೂಮು ತುಂಬ ಹೈಟ್ ಮಾಡಿಬಿಟ್ಟಿರ್ತಾರೆ, ವಾಶ್ರೂಮ್ ಡೋರೇ ಹಿಡಿಯಲ್ಲ ಒಂದು ಕಡೆ. ಈ ಥರ ತುಂಬ ಚಿಕ್ಕ ಚಿಕ್ಕ ಮನೆಗಳಲ್ಲಿ ವೀಲ್ಚೇರ್ ಓಡಾಡೋಕೆ ಆಗದೆ ಇರೋವಂಥ ಪರಿಸ್ಥಿತಿ. ಹಿಂಗಾಗಿ ಆ ಮನೆಗಳೆಲ್ಲ ಹೋಯ್ತು. ಆಮೇಲೆ ಮತ್ತೆ ಈ ಕಡೆ ಬಂದು ಇನ್ನೂ ಒಂದು ಐದಾರು ರೋಡು ತಿರುಗಾಡಿ ತಿರುಗಾಡಿ ಓಡಾಡ್ಕೊಂಡು ಬಂದಿದ್ದೀನಿ, ಎಲ್ಲೂ ಸಿಗಲಿಲ್ಲ ಮನೆ. ಸಾಕಾಯ್ತಪ್ಪ ಹುಡ್ಕಿ ಹುಡುಕಿ. ನಿಜವಾಗ್ಲೂ ಮನೆ ಹುಡ್ಕೋದು ಒಂದು ದೊಡ್ಡ ಕಷ್ಟ. ಅದರಲ್ಲಿ ನಾರ್ಮಲಾಗಿರೋರು ಹೆಂಗೆ ಬೇಕೋ ಓಡಾಡ್ಕೊಂಡು ಇರ್ಬೋದೇನೋ, ನಂದಂತೂ ವೀಲ್ಚೇರ್ ಹೋಗಲ್ಲ, ಮಾಡಲ್ಲ, ಕಷ್ಟ ಆಗುತ್ತೆ ಮನೆ ಸಿಗೋದು ತುಂಬ ಕಷ್ಟ. ಏನೋ ಇಷ್ಟು ದಿನ ಒಂದು ಭರವಸೆ ಇತ್ತು, ಒಂದು ಸ್ವಂತ ಮನೆ ಮಾಡಿಕೊಟ್ರೆ ಅದರಲ್ಲಿ ಆಲ್ಟ್ರೇಷನ್ ಮಾಡಿಕೊಂಡು ಹೆಂಗೋ ಬದುಕ್ಬೋದು ಅಂತ ಅಂದ್ಕೊಂಡಿದ್ದೆ. ಇಷ್ಟು ದಿನ ಆ ಭರವಸೆ ಮೇಲೆ ನಾನು ತಗೊಳ್ಳೋದಕ್ಕೆ ಅಂತೇಳಿ ಮನೆ ಹುಡುಕ್ತಾಯಿದ್ದೆ. ಯಾವ ಕೆಲಸನೂ ಆಗಲಿಲ್ಲ, ಹತ್ತಲ್ಲ ಹರಿಯಲ್ಲ ಅನ್ನಂಗೆ ಆಗ್ಬಿಟ್ಟೈತೆ ನನ್ನ ಕತೆ. ಇಷ್ಟು ದಿನ ಹುಡುಕಿದ್ದು ಟೈಮ್ ವೇಸ್ಟ್ ಆಗಿಬಿಡ್ತು. ಒಂದು ಎಂಟು ತಿಂಗಳಾಯಿತು, ಎಂಟು ತಿಂಗಳಿಂದ ಅದನ್ನು ಹುಡ್ಕೊಂಡು ಕೂತಿದ್ದೆ. ಇವಾಗ ಅದು ಇಲ್ದಂಗಾಗಿ ಇದು ಇಲ್ದಂಗಾಗಿ ಇವಾಗ ಬಾಡಿಗೆ ಮನೆ ಹುಡುಕ್ತಾ ಇದ್ದೀನಿ, ವಿಧಿ ಇಲ್ಲದೆ. ಇವಾಗ ನಮ್ಮ ಪೂರ್ವಿ ಕೂಡ ನನ್ನ ಜೊತೆ ಇರ್ತಾನೆ, ಅವನ್ನ ನೆಕ್ಸ್ಟ್ ನೋಡ್ಕೋಬೇಕು. ಆಮೇಲೆ ಅವನು ಇರೋದ್ರಿಂದ ಇವಾಗ ಮತ್ತೆ ಓಡಾಟಗಳಿರುತ್ತೆ, ಆಮೇಲೆ ಈ ವಸ್ತುಗಳನ್ನೆಲ್ಲ ಒಂದು ಕಡೆ ಇಡೋದಿರುತ್ತೆ. ಅದಕ್ಕೋಸ್ಕರ ಒಂದು ರೂಮ್ ಇರೋವಂಥ ಮನೆ ನೋಡ್ತಾ ಇದ್ದೀನಿ. ಅವ್ನು ಬೇರೆ ಹೋಗಲ್ಲ ಅಲ್ಲಿಗೆ ಅಂತ ಕೂತಿದ್ದಾನೆ, ಏನು ಮಾಡಬೇಕು ಗೊತ್ತಾಗ್ತಾಯಿಲ್ಲ.
ಮನೆ ನೋಡಿದ್ರೆ ಏನಾದರೂ ಮಾಡ್ಬೋದು, ಗೊತ್ತಾಗ್ತಿಲ್ಲ ಏನು ಮಾಡ್ಬೇಕು ನೆಕ್ಸ್ಟು, ಏನು ಕತೆ ಏನೂ ಗೊತ್ತಾಗ್ತಾಯಿಲ್ಲ. ಇಷ್ಟು ದಿನ ಭರವಸೆ ಕೊಟ್ಟು ಮನೆ ಮಾಡಿಕೊಡ್ತೀನಿ ಅಂತ ಕಾಗೆ ಹಾರಿಸಿದ್ರು. ಇವಾಗ ಏನು ಮಾಡಬೇಕು ನೆಕ್ಸ್ಟು ಐಡಿಯಾನೇ ಓಡೈತಾ ಇಲ್ಲ, ಹಂಗಾಗ್ಬಿಟ್ಟಿದ್ದೀನಿ. ನಾನು ಬೆಳಿಗ್ಗೆ ಮನೆ ಹುಡ್ಕೋಕೆ ಹೋದೋಳು ಇವಾಗ ಬಂದಿದ್ದೀನಿ. ಟೈಮ್ ನೋಡಿ ಐದು ಮುಕ್ಕಾಲಾಗಿದೆ. ಬ್ಯಾಟ್ರಿ ಬೇರೆ ಚಾರ್ಜ್ ಹಾಕಿ ಇಟ್ಟಿದ್ದೀನಿ ಅಲ್ಲಿ. ಬಂದು ಸಾಕಾಗಿದೆ. ಒಂದು ಸ್ವಲ್ಪ ರೆಸ್ಟ್ ಮಾಡಬೇಕು, ಆಮೇಲೆ ಎದ್ದು ಅಡುಗೆ ಮಾಡಬೇಕು. ಪಾಪ ಊಟ ಕೊಡೋರು ಕೂಡ ಊರಿಗೆ ಹೋಗಿದ್ದಾರೆ, ಹಿಂಗಾಗಿ ಸಾಂಬಾರೆಲ್ಲ ನಾನೇ ಮಾಡಬೇಕು ಇವತ್ತು. ಅದಕ್ಕೆ ಝೊಮ್ಯಾಟೊ ಡ್ಯೂಟಿಗೆ ಹೋಗಲಿಲ್ಲ. ಇವತ್ತು ಮನೆ ಹುಡ್ಕೊ ಬರೋಣ, ಒಂದು ಯಾವ್ದಾದ್ರು ಫಿಕ್ಸ್ ಮಾಡ್ಕೊಳ್ಳೋಣ ಅಂತ ಏನೋ ಒಂದು ಭರವಸೆ ಇಟ್ಕೊಂಡು ಬೆಳಗ್ಗೆ ಹೋದೆ. ನೋಡಿದ್ರೆ ಬೀದಿ ಬೀದಿ ಅಲ್ದಿದ್ದೀನಿ ಇವತ್ತು ಹೇಳ್ಬೇಕು ಅಂದರೆ. ನೋಡಿ ನನ್ನ ಪರಿಸ್ಥಿತಿ ಹೆಂಗಿದೆ ಅಂದರೆ, ಅಪ್ಪನ ಮನೆ ಕಡೆ ಒಂದು ವೇಸ್ಟಾಗಿ ಬಿದ್ದಿರೋ ಜಾಗಕ್ಕೆ ಹೋಗಿದ್ದಕ್ಕೆ ಅಲ್ಲಿಂದ ನನ್ನ ಕಳಿಸ್ಬಿಟ್ರು. ಅಲ್ಲಿ ನಾನೇನು ಹುಟ್ಟಿಲ್ಲ ಅನ್ನೋ ಥರ. ಗಂಡನ ಮನೆಯಿಂದ ಒಂದು ಇದನ್ನು ಕೇಳಿದ್ರೆ ಅವರು ಮನೆ ಮಾಡಿಕೊಡ್ತಿಲ್ಲ. ಈಗ ನನ್ನ ಮಗನೂ ನನ್ನ ಜೊತೆಗೆ ಬಂದಿದ್ದಾನೆ. ನಾನು ಏನು ಮಾಡಬೇಕು, ನನ್ನ ಪರಿಸ್ಥಿತಿ ಹೆಂಗಿದೆ? ನನ್ನ ಮಗ ಅಲ್ಲಿಗೆ ಹೋಗಲ್ಲ ಅಂತಾನೆ, ನಾನು ಏನು ಮಾಡ್ಬೇಕು ಹೇಳಿ? ಅವ್ನಿಗೆ ಅಲ್ಲಿರೋಕ್ಕೆ ಇಷ್ಟ ಇಲ್ಲ. ಅಪ್ಪ ಇಲ್ಲ ಅಮ್ಮ ಇಲ್ಲ ಅಂದಮೇಲೆ ಬದುಕೋದು ಹೆಂಗೆ ಬೇರೆಯವ್ರ ಜೊತೆ? ಅವ್ನಿಗೆ ಅಲ್ಲಿ ಇರೋಕ್ಕೆ ಇಷ್ಟ ಇಲ್ಲ, ನಾನು ಹೋಗಲ್ಲ, ನಾನು ನಿನ್ನ ಜೊತೆನೇ ಇರ್ತೀನಿ ಅಂತಾನೆ. ಈಗ ನಾನು ನನ್ನದೇ ಜೀವನ ನಡ್ಸೋದು ನಂಗೆ ಕಷ್ಟ ಆಗಿರ್ಬೇಕಾದ್ರೆ ಇವಾಗ ಮನೆ ನೋಡಬೇಕಾ, ಏನು ಮಾಡಬೇಕು? ಮನೆ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಕೈ ಎತ್ತಿ ಇವಾಗ ವ್ಯಕ್ತಿಗಳೆಲ್ಲ ಮಧ್ಯದಲ್ಲಿ ಬರ್ತಾರಲ್ಲ ಮಾಡಿಸ್ಕೊಡ್ತೀನಿ ಅಂತ, ಅವರು ಎಲ್ಲ ದುಡ್ಡು ತಿನ್ನೋರೆ, ಯಾರೇನು ಸುಮ್ಮನೆ ಅಲ್ಲ. ಎಲ್ಲರೂ ದುಡ್ಡಿದ ಕೈಗಿಟ್ರೆ ಮಾತ್ರ ಅವರು ನಮ್ಗೇನಾದ್ರು ನ್ಯಾಯ ಒದಗ್ಸೋಕ್ಕಾಗೋದು. ಯಾರೇನು ಸುಮ್ಮನೆ ಏನು ಮಾಡಲ್ಲ ಯಾರೂ. ಎಲ್ಲ ಇವ್ರ ಹತ್ರ ದುಡ್ಡಿದ್ಯಾ, ಕೈಗೆ ದುಡ್ಡು ಕೊಡ್ತಾರ ಅಂತ ಕೈ ಬೈ ನೋಡುವಂಥ ಮನುಷ್ಯರು ಇಲ್ಲಿರೋದು. ಯಾರೂ ಏನು ಏನು ಸುಮ್ಮನೆ ನ್ಯಾಯ ಕೊಡ್ಸೋಕೆ ಬರಲ್ಲ ಯಾರಿಗೂ. ನನಗೆ ನನ್ನ ಕೈಯಲ್ಲಿ ಏನೂ ಇಲ್ಲ ಅಂತಲೇ ನನ್ನ ಇವತ್ತು ಈ ಪರಿಸ್ಥಿತಿಲಿ ಬಿಟ್ಟಿರೋದು. ಎಲ್ಲೇ ನ್ಯಾಯ ಕೇಳೋಕೆ ಹೋದ್ರು ನ್ಯಾಯ ಸಿಗ್ತಾಯಿಲ್ಲ ನನಗೆ. ಅದಕ್ಕೇನೆ ಏನೋ ದೇವ್ರಿದಾನಷ್ಟೇ, ದೇವರೊಬ್ಬ ಸರಿಯಾಗಿರೋ ಒಂದು ನ್ಯಾಯ ಕೊಟ್ಟೆ ಕೊಡ್ತಾನೆ. ಮನುಷ್ಯರು ಯಾರ ಕಡೆ ದುಡ್ಡಿದೆ ಅವ್ರ ಕಡೆ ಮಾತಾಡ್ಬೋದು, ಅವ್ರ ಕಡೆ ನ್ಯಾಯ ಅನ್ಯಾಯದ ಪರ ಇರ್ಬೋದು. ಆದರೆ ದೇವ್ರ ಮೇಲಿರೋನೊಬ್ಬ ದೇವರು ಯಾವತ್ತೂ ನೋಡ್ತಾ ಇರ್ತಾನೆ, ಯಾರು ಅನ್ಯಾಯವಾಗಿದ್ದಾರೆ ನ್ಯಾಯವಾಗಿದ್ದಾರೆ ಅಂತ. ಯಾರು ಸರಿಯಾಗಿರ್ತಾರೆ ಅವ್ರಿಗೆ ಅನ್ಯಾಯ ಜಾಸ್ತಿ ಆಗುತ್ತಂತೆ. ಇದೇ ಹಣೆಬರ, ಇದೇ ರಿಯಾಲಿಟಿ.
ಇವಾಗ ಚಿಕನ್ ಸಾಂಬಾರ್ ಮಾಡ್ತಿದ್ದೆ. ಇವತ್ತೇನು ಸ್ಪೆಷಲ್? ಇವತ್ತೇನು ಸ್ಪೆಷಲ್?
ಚಿಕನ್ ಸಾಂಬಾರ್ ಅಂತ ನೀನೇ ಹೇಳ್ಬಿಟ್ಟು ಏನು ಸ್ಪೆಷಲ್ ಅಂತ ನೀನೇ ಕೇಳ್ತಾ ಇದೀಯ. ಅಯ್ಯೋ ದೇವ್ರೇ,
ಸರಿ ಆಯಿತು ಮಮ್ಮಿ, ಮಾಡು ಬೇಗ.
ಏನು ಮಾಡು ಬೇಗ ಬಾ, ಮತ್ತೆ ನೀನು ಅಡುಗೆ ಮಾಡು.
ಏ
ನೀರಿಲ್ಲ ಇವಾಗ, ನೀರು ತರೋರು ಯಾರು? ಹೆಂಗೋ ಆಂಟಿ ಇದ್ರು ಕೊಡ್ತಾ ಇದ್ರು ನೀರೆಲ್ಲ, ಇವಾಗ ಯಾರು ಇಲ್ಲ ಅವ್ರ ಮನೇಲಿ.
ನೀನು ಹ್ಮ್.
ಇವಾಗ ಯಾಕೆ ತಂದು ಕೊಡ್ತಾರೆ? ಇವಾಗ ಅಲ್ಲಿಗೆ ಹೋಗ್ತರ್ಬೇಕು ನೀರು, ಏನ್ ಮಾಡೋದು?
ಹ್ಮ್. ಏನು ಮಾಡ?
ಹೋಗ್ತಾರೋ ನೀನು?
ಏಯ್ ಹೋಗು.
ಏ ಹೋಗುವ, ಎಲ್ಲಿಗೆ ಹೋಗ್ಬೇಕು ಹೇಳು? ನೀರು ತಾನು ನೀರು ಜಾಸ್ತಿ ಕುಡಿಯೋದು ಬಾ.
ಓಯ್ ಝೂಮ್ ಆಗೋಯ್ತು.
ಝೂಮ್ ಆಗೋಯ್ತು, ಅದು ನಾನು ಬೇಕು ಬೇಕು ಅಂತ ಮಾಡಿಲ್ಲ. ಆಮೇಲೆ ಡಿಲೀಟ್ ಮಾಡಿಬಿಡು. ಹಂಗೆ ಹಿಂಗೆ ಮಾಡೋದಕ್ಕೆ ಹಿಂಗೆ.
ಏನು ಎಲ್ಲಿಂದ ಝೂಮ್ ಆಗೋದು ನೋಡ್ಕೋ, ವಿಡಿಯೋ ತೆಗ್ದು.
ಹ್ಞೂ.
ಸಾಂಬಾರು ಮಾಡೋದಕ್ಕೆ ಎಲ್ಲನೂ ಹಾಕ್ಕೊಂಡಿದ್ದೀನಿ. ಇವಾಗ ಕುಡಿಯೋ ನೀರು ಬೇರೆ ಖಾಲಿ ಆಗಿಬಿಟ್ಟೈತೆ, ತರಕ್ಕೆ ಹೋಗಬೇಕು. ಇವಾಗೆಲ್ಲ ರುಬ್ಬೋದಕ್ಕೆ ಫ್ರೈ ಮಾಡಿದ್ದೀನಿ. ಮತ್ತು ಇವಾಗ ಬೇಗ ಹೋಗಿ ನೀರು ತಗೊಂಡು ಬರ್ತೀನಿ. ಇದು ಆರೋ ಅಷ್ಟರಲ್ಲಿ ನೀರು ತೊಗೊಂಡು ಬಂದರೆ ಆಮೇಲೆ ರುಬ್ಬಿಟ್ಟು ಒಗ್ಗರಣೆಗೆ ಹಾಕಬೇಕು. ಮನೆಯಲ್ಲೇ ಮಾಡ್ಕೊಂಡಿರೋ ಧನಿಯಾ ಪೌಡ್ರು. ಆ್ಯಕ್ಚುಲಿ ಧನಿಯಾ ಪೌಡ್ರು ಬೇಗ ಬೇಗ ಹುಳ ಆಗಿಬಿಡುತ್ತೆ, ಆದರೆ ಏನೋ ಗೊತ್ತಿಲ್ಲ, ಈ ಪೌಡ್ರು ನೋಡಿ ನಮ್ಮ ಮನೇಲಿ ನಾವೇ ಮಾಡಿಟ್ಕೊಂಡಿರೋದಕ್ಕೆ ಏನಿಲ್ಲ ಅಂದರೂ ಒನ್ ಇಯರ್ ಆಯ್ತಾ ಬಂತು ಅನಿಸುತ್ತೆ. ಇನ್ನೂ ಕೂಡ ಹುಳ ಆಗಿಲ್ಲ, ಎಷ್ಟು ನೀಟಾಗಿದೆ. ಸೊ ಏರ್ ಟೈಟ್ ಕಂಟೈನರಲ್ಲಿ ನೀಟಾಗಿ ಹಾಕಿ ಇಡಬೇಕು, ಆವಾಗ ತುಂಬ ದಿನ ಬಾಳಿಕೆ ಬರುತ್ತೆ. ಸೊ ಮನೇಲೇ ಮಾಡ್ಕೊಳ್ಳೋದ್ರಿಂದ ಖರ್ಚು ಕಮ್ಮಿ. ಆಮೇಲೆ ಹೊರಗಡೆ ಏನೇನು ಹಾಕಿ ರುಬ್ಬಿ ಏನೇನೋ ಮಾಡಿರ್ತಾರೆ ಪೌಡ್ರುಗಳ್ನ, ಬಟ್ ನಾವಾದರೆ ನೀಟಾಗಿ ಒಣಗಿಸಿ ಮಾಡಿ ನೀಟಾಗಿ ಮಾಡ್ತೀವಿ ಮನೆಗಳಲ್ಲಿ. ಪೇಷನ್ಸಿಂದ, ತಾಳ್ಮೆಯಿಂದ ತುಂಬ ಒಂದು ಟೈಮ್ ಕೊಟ್ಟು ಮಾಡೋದ್ರಿಂದ ಅಡುಗೆಗಳಾಗಿರ್ಬೋದು, ಸಾಂಬಾರು ಪೌಡ್ರುಗಳಾಗ್ಬೋದು, ಎಲ್ಲನೂ ನೀಟಾಗಿ ಆಗುತ್ತೆ. ಹಾಗಾಗಿ ಮನೇಲೇ ಪೌಡ್ರುಗಳ್ನ ಮಾಡಿದ್ರೆ ಬೆಟರು. ಸೊ ಹಂಗಾಗಿ ನನಗೆ ಇದು ತುಂಬ ದಿನ ಬಾಳಿಕೆನೂ ಬಂತು. ಆಲ್ಮೋಸ್ಟ್ ಜಾಸ್ತಿ ನಾನು ನಾನ್ ವೆಜ್ ಮಾಡಲ್ಲ, ಒಬ್ಬಳೇ ಇರೋದ್ರಿಂದ ತಿನ್ನೋಕ್ಕೂ ಆಗಲ್ಲ. ಒಬ್ಬಳೇ ತಂದು ಹೆಂಗೆ ತಿನ್ನೋದು? ನನ್ನ ಮಗ ಇರೋದ್ರಿಂದ ಸ್ವಲ್ಪ ಯಾವಾಗಾರು ಅಪ್ರೂಪಕ್ಕೆ ಮಾಡ್ತಾಯಿದ್ದೀನಿ ಇವಾಗ ಅಷ್ಟೇ. ಅವ್ರು ಮಾಡಿದರೆ ಕೊಡ್ತಾರೆ. ಹಂಗಾಗಿ ನಾನು ಪೌಡ್ರೂ ಅಷ್ಟು ಜಾಸ್ತಿ ಮಾಡಿಸಿಲ್ಲ, ಒಂದು ಕೆ ಜಿ ಮಾಡಿಸ್ಕೊಂಡಿದ್ದೆ ಅಷ್ಟೇ. ಅದು ಸ್ವಲ್ಪ ಅವ್ರವ್ರು ಕೊಟ್ಟು ಕೊಟ್ಟು ಇಷ್ಟು ಟೇಸ್ಟ್ ಆಗಿದೆ ನೋಡಿ. ಇನ್ನೂ ಹಂಗೆ ಇಟ್ಟಿದ್ದೀನಿ ನಾನು, ಇನ್ನೂ ಬಳಕೆ ಮಾಡ್ತಿಲ್ಲ. ಸೊ ಇವಾಗ ಮಾಡಬೇಕು ನೋಡಿ. ಖಾರ ರುಬ್ಬಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಹಾಕ್ಬಿಟ್ಟು ಚಿಕನ್ ಒಗ್ಗರಣೆ ಹಾಕೋಣ ಅಂದ್ಬಿಟ್ಟು ಕುಕ್ಕರ್ ಇಟ್ಟಿದ್ದೀನಿ. ಇವಾಗ ಒಂದು ಚಿಕ್ಕದು ಒಂದು ಕೋಳಿ ಫುಲ್ಲು ಒಡೆಸ್ಕೊಂಡು ಬಂದಿದ್ದೆ. ಅದು ಮೊಟ್ಟೆ ಕೋಳಿ ಅಂತಾರಲ್ಲ, ಅದು ತುಂಬ ಚೆನ್ನಾಗಿರುತ್ತೆ ಅದು ಸಾಂಬಾರು. ಆದ್ದರಿಂದ ನನಗೆ ಸ್ವಲ್ಪ ಚಿಕನ್ ಅಂದರೆ ತುಂಬ ಮೆತ್ತ ಮೆತ್ತಗಿದ್ರೆ ಇಷ್ಟ ಆಗಲ್ಲ, ಸ್ವಲ್ಪ ಗಟ್ಟಿಯಾಗಿರಬೇಕು. ಅದರಲ್ಲಿ ಮುದ್ದೆಗೆ ಚೆನ್ನಾಗಿರುತ್ತೆ ಸಾಂಬಾರು, ಆದ್ದರಿಂದ ಅದನ್ನು ತಿನ್ನೋದು. ಸಾಂಬಾರಿಗೆ ಖಾರ ಎಲ್ಲ ಹಾಕಿ ರೆಡಿ ಮಾಡಿದ್ದೀನಿ. ಇಷ್ಟು ತಿಳಿ ಇದ್ದರೆ ಸಾಕು. ಇದನ್ನು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಕೂಗೋದಕ್ಕೆ ಇಟ್ಬಿಟ್ಟು, ಒಂದಷ್ಟು ಪಾತ್ರೆ ಇದ್ದಾವೆ, ಸಿಂಕೆಲ್ಲ ಕ್ಲೀನ್ ಮಾಡಿಲ್ಲ. ಇವಾಗೆಲ್ಲ ಕ್ಲೀನ್ ಮಾಡಿಬಿಟ್ಟು ಪೂರ್ವಿ ಆಟ ಆಡೋಕೆ ಹೋಗ್ಬಿಟ್ಟಿದ್ದಾನೆ. ಪೂರ್ವಿ ಪಾತ್ರೆ ತೊಳ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕಳ್ಳ ಆಟ ಆಡೋಕೆ ಹೋಗ್ಬಿಟ್ಟಿದ್ದಾನೆ. ಇವಾಗ ಏನು ಮಾಡೋದಪ್ಪ, ಅವ್ನು ಬೇರೆ ಪಾತ್ರೆ ಸರಿಯಾಗಿ ತೊಳೆಯಲ್ಲ, ಅವ್ನ ಕೈಲಿ ತೊಳ್ಸೋರು ಮುಗೀತು. ಅದಕ್ಕೆ ಇವಾಗ ನಾನೇ ತೊಳಿಬೇಕಷ್ಟೆ. ಇವಾಗ ಲಿಡ್ ಕ್ಲೋಸ್ ಮಾಡಿದ್ರೆ ಸಾಂಬಾರು ಕೂಗಬೇಕಷ್ಟೆ. ಅದು ಒಂದು ಹತ್ತು ವಿಸಿಲಾದರೂ ಹಾಕ್ಸ್ಬೇಕಾಗುತ್ತೆ, ಯಾಕಂದರೆ ಇದು ಮೊಟ್ಟೆ ಕೋಳಿ ಸಾಂಬಾರು, ಅದಕ್ಕೋಸ್ಕರ ಅದು ಚೆನ್ನಾಗಿ ಬೇಯಬೇಕಲ್ಲ. ಹಾಗಾಗಿ ಇವಾಗ ಇನ್ನೊಂದಷ್ಟು ಸಾಮಾನಿದ್ದಾವೆ, ಎಲ್ಲ ತೊಳೆದ್ಬಿಟ್ಟು ಒಂದಷ್ಟು ಕಡೆ ಗೊತ್ತಿರೋರು ಗೊತ್ತಿಲ್ಲದೆ ಇರೋರು ಎಲ್ಲ ಮನೆ ಹುಡುಕ್ತಾ ಇದ್ದಾರೆ. ಎಲ್ಲಿ ಹೆಂಗೆ ಸಿಗುತ್ತೆ ಗೊತ್ತಿಲ್ಲ ನಮಗೂ. ಎಲ್ಲ ಕಡೆ ರೆಂಟು ಜಾಸ್ತಿ ಇದ್ದಾವೆ. ಆಮೇಲೆ ದೊಡ್ಡ ಪ್ಲೇಸ್ ಬೇಕು ಅಂದರೆ ದುಡ್ಡು ಜಾಸ್ತಿ ಕೊಡಬೇಕಾಗುತ್ತೆ. ಆ್ಯಕ್ಚುಲಿ ಅವರು ಇರೋ ಪ್ಲೇಸಿಗೆ ಸರಿಯಾಗಿ ಅಮೌಂಟ್ ಹೇಳಬೇಕು, ಹಂಗೂ ಹೇಳಲ್ಲ. ಚಿಕ್ಕ ಪ್ಲೇಸಿಗೆ ಅಂದರೆ ಚಿಕ್ಕ ಜಾಗಕ್ಕೆ ದೊಡ್ಡದಾಗಿ ಅಮೌಂಟ್ ಹೇಳ್ತಾರೆ. ಹಾಗಾಗಿ ಬೆಂಗಳೂರು ಲೈಫು ಬದುಕೋದು ತುಂಬ ಕಷ್ಟ ಆಗಿಬಿಡುತ್ತೆ. ನೋಡಬೇಕು ಎಲ್ಲಿ ಫಿಕ್ಸ್ ಆಗ್ತೀನೋ ಏನು ಕತೆನೋ ಏನೂ ಗೊತ್ತಾಗ್ತಿಲ್ಲ. ಇಲ್ಲೂ ಸಾಮಾನುಗಳು ಜಾಸ್ತಿ ಆಗ್ಬಿಟ್ಟಿದ್ದಾವೆ. ವೀಲ್ ಚೇರ್ ಬೇರೆ ಬಂದಿರೋದ್ರಿಂದ ಒಂದು ವೀಲ್ ಚೇರ್ನ ಬಿಚ್ಚಿಬಿಟ್ಟು ಅಲ್ಲೇ ಬಟ್ಟೆ ಜೊತೆಲೆ ಆ ಕಡೆಗೆ ಇಟ್ಟಿದ್ದೀನಿ. ಗಾಡಿನ ಹೊರಗಡೆ ನಿಲ್ಲಿಸಿದ್ದೀನಿ, ಇಟ್ಕೊಳ್ಳೋಕೆ ಜಾಗ ಇಲ್ಲ. ಹಳೇದನ್ನೇ ಸದ್ಯಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ಹೊಸದೆಲ್ಲಾದರೂ ಇಟ್ಕೊಳ್ಳೋಣ, ಹೋಗಿ ಬರೋದಕ್ಕಾಗುತ್ತೆ ಅಂತ. ಯಾಕಂದರೆ ಹಳೇದು ಆಲ್ರೆಡಿ ಹಾಳಾಗಿದೆ, ಇನ್ನೊಂದು ಸ್ವಲ್ಪ ದಿನ ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಡೋಕ್ಕೂ ಜಾಗ ಇಲ್ಲ, ಏನು ಮಾಡೋಕ್ಕೂ ಜಾಗ ಇಲ್ಲ, ನಂಗೆ ಆಗ್ಬಿಟ್ಟೈತೆ ಕತೆ. ನೋಡಬೇಕು ಇನ್ನೂ ಎಷ್ಟು ದಿನ ಇದೇ ಥರ ಒಂದು ಲೈಫು ಅಂತ ಗೊತ್ತಿಲ್ಲ ನನಗೂ. ಬೈಲಿ ಕಸ ಗುಡಿಸ್ತೀನಿ, ಅದು ನಾಲ್ಕು.
ಮಮ್ಮಿ ಟೂ ಟು ಗೆಸ್ಟ್ ಬಂದವ, ಅಲ್ಲೊಂದು ಬೇಕು, ಅಲ್ಲೊಂದು ಗೆಸ್ಟು, ಇಲ್ಲೊಂದು ಗೆಸ್ಟು.
ಇರು ಇರು ಇರು. ಇದು ನೋಡಿ ನಾನ್ ವೆಜ್ ಮಾಡ್ತಾ ಇರೋದಕ್ಕೆ ಇಲ್ಲೊಂದು ಕೂತ್ಕೊಂಬಿಟ್ಟೈತೆ. ತೋರ್ಸಕಪ್ಪ ಯಾವ್ದೋ ಒಂದು ಗೆಸ್ಟ್ ಅಂತ. ಇಲ್ಲಿಂದಾನೆ ತೋರ್ಸು, ಬೆಕ್ಕು ಓಡಾಕ್
ಇದೊಂದು ಗೆಸ್ಟು. ಆಮೇಲೆ ಅಲ್ಲೈತೆ ನೋಡ್ರಿ, ಮಿಯಾವ್ ಮಿಯಾವ್ ಅಂತ ಐತೆ, ಅದೊಂದು ಗೆಸ್ಟು.
ಎಲ್ಲಿ ಇಟ್ಕೊಂಡು ಬಂದಿರೋದು?
ಹ್ಞೂ ಹೌದು, ವಾಟು ಮಿಯಾವ್. ಹಂಗೆ ಮಮ್ಮಿ ಇವಾಗ ಕಸ ಗುಡಿಸ್ತಾ ಐತೆ. ಚೆನ್ನಾಗಿ ಕಸ ಗುಡ್ಸು.
ಅಯ್ಯೋ ನನ್ನ ಮಗನೇ, ಆಚೆನೂ ಓಡಾಡ್ಕೊಂಬಂದು ಹೆಂಗ್ ಸಾಕಾಗಿದ್ದೀನಿ ಗೊತ್ತೇನೋ, ಮನೆ ಹುಡ್ಕೊಂಡ್ ಬಂದು.
ಗೊತ್ತು ಬಿಡು ಮಮ್ಮಿ.
ಅವ್ರು ಝೊಮ್ಯಾಟೋದವರು ಇಲ್ಲಿ ನೋಡು, ಝೊಮ್ಯಾಟೋದವರು ಬೈಕ್ ತಗೊಂಡ ಕೆಲಸ ಮಾಡ್ತಾಯಿಲ್ಲ ಅಂತ ಅವರು ಇದು ಮಾಡ್ತಾವ್ರೆ.
ಏ ಬೆಕ್ಕು ಒಳಗು. ಹ್ಞೂ ಹ್ಞೂ
ಇಲ್ಲಿ ನೋಡಿದ್ರೆ ಮನೆ ಸಿಕ್ಕಿಲ್ಲ ನನಗೆ.
ಕಾಣತ್ತಾ? ಹ್ಞೂ
ಅಯ್ಯಪ್ಪ, ನನ್ನ ಕತೆ ಕತೆ ಎಲ್ಲ ಆಗೋಗಿದೆ.
ತಿರ್ಗಾ ಬೈಕ್ ಇಸ್ಕೊಬಿಡ್ತಾರ ಮಾಡಿಲ್ಲ ಅಂದ್ರೆ?
ಮಾಡಿಲ್ಲ ಇಸ್ಕೊಬಿಡ್ತಾರೆ. ನಾಳೆ ಮತ್ತೆ ಡ್ಯೂಟಿಗೆ ಹೋಗ್ಬೇಕು ನಾನು.
ಹೌದಾ? ಈ ಗೆಸ್ಟು ಇಲ್ಲಿ ಮಲ್ಕೊಂಡೈತೆ, ಆ ಗೆಸ್ಟು ಇನ್ನೊಂದು ಗೆಸ್ಟ್ ಹೊಡೋಯ್ತಾ ತಲ್ ನೋಡ್ಕೊಂಡ್ ಬರ.
ಅದಕ್ಕೆ ಕೊಟ್ಟಿರೋದು, ಇನ್ನೇನು ಸುಮ್ಮನೆ ಕೊಟ್ಟವ್ರ?
ಆ ಇಲ್ಲೇ ಬಂದ್ಬಿಡ್ತು. ಏನಾಯ್ತು ಗೆಸ್ಟು ನಿಂದು? ಬಾಲ ಮೇಲ್ಕತ್ತದೆ.
ಇಂಜೆಕ್ಷನ್ ಹಾಕ್ಸ್ಕೊಂಡಿದ್ ಗ್ಯಾಪ್ನ ಇಲ್ವಾ?
ಅಯ್ಯೋ ಅಮ್ಮ ಬೇಡಪ್ಪ, ಇಲ್ಲಿ ಇಲ್ಲಿ ನೋವು ಬಂದಿತ್ತು, ಉರಿತಾಯ್ತು ಟಿ ಟಿ ಹಾಕಿಸ್ಕೊಂಡಿದ್ದಾಗ.
ನಾನ್ ಬೇರೆ ಹಾಕ್ಸ್ಕೊಂಡು, ನೀನ್ ಬೇರೆ ಹಾಕಿಸ್ಕೊಂಡು. ಸರಿ, ಕಸ ಎತ್ಕೊಡು ಮೇಲಕ್ಕೆ. ಮನೆಯೆಲ್ಲ ಕಸ ಗುಡಿಸಿ ಒರೆಸಿದ್ದೆಲ್ಲ ಮುಗೀತು. ನಾಯಿ ಕಾಯ್ಕೊಂಡೈತೆ ಊಟ ಹಾಕ್ತಾರೆ ಅಂತ. ನಾನು ನಾನ್ ವೆಜ್ ಮಾಡಿದಾಗೆಲ್ಲ ನಾಯಿಗೆ ಹಾಕ್ತೀನಿ. ನಾನು ನಾನ್ ವೆಜ್ ಮಾಡಿದಾಗ ಸ್ಮೆಲ್ ಹಿಡ್ಕೊಂಡು ಬಂದ್ಬಿಡುತ್ತೆ ಅದು. ಅದು ಒಳಗಡೆನೇ ಬಂದ್ಬಿಡುತ್ತೆ, ಇಲ್ಲಿವರೆಗೂ ಬಂದು ನಿಂತಿರುತ್ತೆ. ಇಲ್ಲಿ ಅಡುಗೆ ಮನೆ ಬಾಗಿಲಲ್ಲಿ ಬಂದು ನಿಂತ್ಕೊಂಡಿರುತ್ತೆ. ನಾನು ಯಾವಾಗಾರು ಮಿಸ್ಸಾಗಿ ಬಾಗಿಲು ತೆಗೆದ್ರೆ ಸ್ಮೆಲ್ ಹಿಡ್ಕೊಂಡು ಕಂಡು ಹಿಡ್ಕೊಂಡು ಬಂದಿರುತ್ತಲ್ಲ, ಆವಾಗ ನಾನು ಒಂದು ಸ್ವಲ್ಪ ತೆಗೆದ್ಬಿಟ್ಟು ಹಾಕ್ತೀನಿ ನಾನ್ ವೆಜ್ ಎಲ್ಲ. ಆರಾಮಾಗಿ ತಿನ್ಕೊಂಡು ಹೋಗ್ಬಿಡುತ್ತೆ.
ಏನ್ ಮಾಡ್ತಿದ್ಯಾ?
ಏನು ಮಾಡ್ಲಪ್ಪ, ಮುದ್ದೆ ಮಾಡ್ತೀನಿ ಇವಾಗ. ಸಾಂಬಾರು ಆಗೈತೆ, ಮುದ್ದೆ ಮಾಡ್ಕೊಂಡು ತಿಂದ್ಬಿಟ್ಟು ಮಲ್ಕೊಳ್ಳೋಣ. ಹ್ಞೂ, ಟೈಮ್ ಆಗಿಬಿಡುತ್ತೆ. ಟೈಮ್ ಎಷ್ಟು ನೋಡಮ್ಮ, ಟೈಮ್ ಎಷ್ಟು ನೋಡು.
ಯಾರಿಗೆ ಕೊಟ್ಟು?
ನೋಡು ನೋಡು, ಬೇಗ ಮುದ್ದೆ ಮಾಡ್ತೀನಿ.
ಹನ್ನೊಂದು.
ಏಯ್, ಹನ್ನೊಂದು ಗಂಟೆ ಆಗ್ಬಿಟ್ಟೈತಾ? ಏ, ಸರಿಯಾಗಿ ನೋಡಿ ಹೇಳು.
ಏ ನಿಜ ಮಮ್ಮಿ, ಹನ್ನೊಂದು ಗಂಟೆ ನೋಡಲ್ಲಿ, ಹನ್ನೊಂದು ಮುಳ್ಳು.
ಏಯ್, ಹನ್ನೊಂದು ಗಂಟೆ ಅಲ್ಲ, ನಿಂಗೆ ಸರಿಯಾಗಿ ಹೇಳ್ತಲ್ಲ, ಒದ್ದಾಕ್ಬಿಟ್ಟು ನಿಂಗೆ. ಬಾ, ನೀರು ಹಿಡಿ, ಜಾಸ್ತಿ ಆಗ್ಬಿಡ್ತು ನೀರು.
ಹ್ಮ್.
ಹಿಡಿ, ಕುಡ್ಕೊ. ಅಯ್ಯೋ ನನ್ನ ಮಗ, ಒಂಬತ್ತುವರೆಗೆ ಹನ್ನೊಂದು ಗಂಟೆ ಅಂತ ಹೇಳ್ತಾನೆ ತಿಕ್ಲು ನನ್ನ ಮಗ. ನಾನು ಹೆದರ್ಕೊಬಿಟ್ಟೆ, ಇದೇನು ಇಷ್ಟು ಬೇಗ ಟೈಮ್ ಆಗ್ಬಿಟ್ಟದೆ ಅಂತ. ಪಾಪ ಅವ್ರು ಯಾರೋ ಒಬ್ರು ಇಯರಿಂಗ್ಸ್ ಮಾಡಿಕೊಡಿ ಅಂತ ಹೇಳಿದ್ರು, ಮಾಡೋಕ್ಕೆ ಟೈಮ್ ಆಯ್ತಲ್ಲ, ನಾನು ಏನು ಮಾಡಲಿ? ಟೆರಕೂಟ ಕೈ ಹಾಕೋಕ್ಕೆ ಆಗ್ತಾಯಿಲ್ಲ, ಹಂಗಾಗ್ಬಿಟ್ಟಿದ್ದೀನಿ. ಇಲ್ಲಿ ನೋಡಿದ್ರೆ ಬೈಕ್ ಕೊಟ್ಟಿದ್ದೀವಿ, ಝೊಮ್ಯಾಟೊ ಮಾಡಿ ಅಂತಾರೆ. ಅಲ್ಲಿ ನೋಡಿದರೆ ಟೆರಕೂಟ ಮಾಡಬೇಕಾ ಬೇಡವಾ ಗೊತ್ತಾಯ್ತಲ್ಲ. ಮನೆ ಕೆಲಸ ಜೊತೆ ಅಯ್ಯಪ್ಪ ಸಾಕಾಗ್ತಿದೆಯಪ್ಪ. ಒಂದೊಂದು ಕೆಲಸ ಮಾಡೋಕ್ಕೆ ಒಂದೊಂದು
ಜೈ ಹನುಮಾನ್.
ಚಲೋ ಬಿಡ್ತದೆ.
ಶಕ್ತಿ ಐತೆ ನಂಗೂ.
ಮನೆ ಕೆಲಸ ನಿಭಾಯಿಸ್ಕೊಂಡು ಬದುಕೋದೇ ಕಷ್ಟ. ಅದ್ರಲ್ಲಿ ಬಾಡಿಗೆ ಮನೆ ಹುಡಿಕೊಂಡು ಒಂದು ಕಡೆ ಟೆರಕುಟ ನೋಡ್ಲಾ, ಇನ್ನೊಂದು ಕಡೆ ಝೊಮ್ಯಾಟೊ ಫುಡ್ ಡೆಲಿವರಿ ಮಾಡ್ಲಾ, ಏನು ಮಾಡ್ಲಾ ಗೊತ್ತಾಯ್ತಲ್ಲ ಹೋದಾಗ. ಇವತ್ತು ಬೆಳಗ್ಗೆ ಸಾಯಂಕಾಲದವರೆಗೂ ಬರೀ ರೋಡಲ್ಲಿ ಓಡಾಡಿದ್ದೆ ಆಗ್ಬಿಟ್ಟೈತೆ.
ಮಮ್ಮಿ, ಸ್ವಿಗ್ಗಿ ಮಾಡು.
ಲೈ, ಸ್ವಿಗ್ಗಿ ಅದೇನೋ ಝೊಮ್ಯಾಟೊ ಅದೇನೋ ಎರಡು ಫುಡ್ ಡೆಲಿವರಿನೇ ತಾನೆ, ಸುಮ್ಮನೆ ಇರು.
ಸ್ವಿಗ್ಗಿ ಮಾಡಿದ್ರೆ ಗಾಡಿ ಕೊಡ್ತಾರಾ?
ಮಧ್ಯಾಹ್ನ ಬಿಸಿಲಲ್ಲೆಲ್ಲ ತಲೆ ಕೆಟ್ಕೊಂಡು ಅಯ್ಯೋ ರೋಡ್ ರೋಡಲ್ಲಿ ಊಟ ಇಲ್ಲ ಏನಿಲ್ಲ, ಮಧ್ಯಾಹ್ನ ಹಂಗಾಗ್ಬಿಟ್ಟೈತೆ.
ನಿಮ್ಗೆ ಯಾವ ಕೈ ಆಕ್ಸಿಡೆಂಟ್ ಆಗಿರೋದು? ಈ ಕೈ.
ಈ ಕೈ ಈ ಕೈ ಈ ಕೈ. ಅಯ್ಯೋ ರಾತ್ರಿ ಹೊತ್ತು ಕೈನೂ ಮೇಲ್ಕೆ ಇದು ಕೊಟ್ಕೊಂಡು ಮಲ್ಕೊಳಕ್ಕಾಗಲ್ಲ, ರೈಟ್ ಸೈಡ್ ಮಲ್ಗೋಕ್ಕಾಗಲ್ಲ. ನಿನ್ನೆ ಎಲ್ಲ ಕೈ ಸಿಕ್ಕಾಪಟ್ಟೆ ಪೇನ್ ಬಂದ್ಬಿಟ್ಟಿತ್ತು.
ಏನದು ವೈಟ್ ವೈಟ್ ಗೊತ್ತಿರೋದು?
ಸೌತೆಕಾಯಲ್ಲಿ ವಿಷ ತೆಗಿತಾರೆ ಅಂತ ಹೇಳ್ತಾರೆ ಅದನ್ನು.
ವಿಷ ಇರ್ತದ, ತಿನ್ ತಿನ್ಬಿಟ್ರೆ ಸತ್ತೋಗ್ಬಿಡ್ತಾರ?
ವಿಷ ಅಂದರೆ ಅದ್ರೊಳಗೆ ಏನೋ ಒಂದು ಬೇಡದ ಇರೋವಂಥ ಪದಾರ್ಥ ಅಂತ. ಅಯ್ಯ ಸುಮ್ಮನೆ ಇರತ್ತ.
ನನ್ನ ಸತ್ತೋಗಿರೋ ವಿಷ ಅನ್ಕೊಂಡೆ.
ಹ್ಞೂ, ವಿಷ ಅಂದರೆ ಬೇರೆ ಬೇರೆ ಥರ ಇರುತ್ತೆ. ಈಗ ಮನುಷ್ಯನಲ್ಲೂ ವಿಷ ಇರುತ್ತೆ ಗೊತ್ತಾ ನಿಂಗೆ?
ಹೌದು.
ಹಾಂ, ಮನುಷ್ಯನಲ್ಲೂ ವಿಷ ಇರುತ್ತೆ, ಅದು ಹಂಗೆ ಹಂಗೆ ಇರೋದು, ಆಗ್ತಾ ಇರುತ್ತೆ.
ಹ್ಮ್
ಮನುಷ್ಯ ನೋಡು ದ್ವೇಷ ಮಾಡಲ್ವಾ, ಅದೇ ಒಂದು ಬಾಡಿಲಿರೋ ವಿಷ.
ಹ್ಮ್
ಒಬ್ರನ್ನ ಕಂಡ್ರೆ ಒಬ್ರನ್ನ ದ್ವೇಷ ಮಾಡ್ತಾರಲ್ಲ.
ಹ್ಮ್ ನನ್ನ ನನ್ ಕರೆದ್ರೆ ಇನ್ನೊಬ್ಬ ದ್ವೇಷ ಮಾಡ್ತಾನೆ.
ಹಾಂ ಹಾಂ, ಅದೇ ಅದೇ ದ್ವೇಷನೇ ವಿಷ ಅನ್ನೋದು.
ಹ್ಮ್
ಹಂಗೆ ಇದು ಸೌತೆಕಾಯಲ್ಲಿ ಬೇಡವಾಗಿರೋ ಒಂದು ಪದಾರ್ಥ ಇದೆ, ಅದನ್ನು ತೆಗಿತಾ ಇದ್ದೀನಿ.
ಹ್ಮ್ ಹ್ಮ್
ಮನುಷ್ಯನಲ್ಲಿ ತೆಗಿಯೋಕ್ಕಾಗಲ್ವಲ್ಲ, ಅದಕ್ಕೆ ಇದ್ರಲ್ಲಿ ತೆಗಿತಾ ಇದ್ದೀನಿ ನಾನು.
ಹ್ಮ್
ಅಪ್ಪ ಕೈ ಎತ್ತು, ಅಲ್ಲೇ ಆಪ್ರೇಷನ್ ಆಗಿರೋದು ನೋವಾಯ್ತದೆ.
ಹ್ಮ್ No, no, no.
ಮುದ್ದೆಗೆ ಇಟ್ಟಿದ್ದೀನಿ ನೀರು, ಮುದ್ದೆ ಅಲ್ಲಿ ತಿಂದ್ಬಿಟ್ಟು ಮಲ್ಕೊಳ್ಳೋಣ. ನಾಯಿ ಕಾಯ್ತೈತೆ ಪಾಪ, ಅದಕ್ಕೊಂದು ಎರಡು ಪೀಸ್ ಹಾಕೋಣ, ಅದು ವಿಸಿಲ್ ಹೋಗಿಲ್ಲ ಇನ್ನು.
ಮತ್ತೆ ಹ್ಮ್.
ಆಮೇಲೆ ನಾನು ಹೊರಗಡೆ ಎತ್ಕೊಂಡು ಹೋಗ್ಬಿಟ್ಟು ಹಾಕೋ ಪರಿಸ್ಥಿತಿಲಂತೂ ಇಲ್ಲ. ಹಂಗಾಗಿ ಅದು ಒಳಗಡೆ ಬರೋದೇ ನಂಗೆ ಒಳ್ಳೇದು. ಅದಕ್ಕೆ ಅದು ಬಂದಿದ ತಕ್ಷಣ ನಾನು ಹಾಕ್ಬಿಡ್ತೀನಿ, ಸುಮ್ಮನೆ ತಿನ್ಕೊಂಡು ಹೋಗುತ್ತೆ.
ಮಮ್ಮಿ ಮಮ್ಮಿ, ಇವತ್ತೇನು ದೆವ್ವ ಬಂದಿಲ್ಲ ಅನ್ಕೋತೀನಿ, ಊರ್ಗ್ ಹೋಗ್ಬಿಟ್ಟೈತಲ್ಲ.
ಏಯ್ ಐತೆ ಕಣೋ,
ಹೌದಾ?
ಐತೆ, ಎಲ್ಲ ಬೀಗ ಹಾಕೊಂಡು ಹೋಗೈತೆ, ಎಲ್ಲ ಬೀಗ ಹಾಕೊಂಡು ಹೋಗೈತೆ.
ಬೀಗ ಹಾಕೊಂಡು
ಒಳಗಡೆ ಲೈಟ್ ಹಾಕೈತೆ ಅಂತ ಅಂದರೆ ಐತೆ ಅಂತ ಅರ್ಥ.
ಹ್ಮ್ ಅಪ್ಪ, ನಾಯಿ ಮರಿನ ಒಳಗಡೆ ಕರ್ಕೊಂಡ್ ಬಂದ್ಬಿಡೋಣ.
ಹ್ಞೂ ಯವ್ವ ದೇವ್ರೇ, ಅಲ್ಲಪ್ಪ, ಇವಾಗ ಆ ನಾಯಿ ಬಂದು ಕೂತಿರೋದು ನೋಡ್ಬಿಟ್ರೆ ಮುಗೀತ ಮೇಲೆ ನಮ್ಮ ಕತೆ.
ಹ್ಮ್
ನೀವೇ ಪಳಗಿಸ್ಕೊಂಡಿರೋ ನಾಯಿ. ನಾವು ಅವತ್ತು ಒಳಗಡೆಯಿಂದ ನಾನ್ ವೆಜ್ ತಿನ್ಕೊಂಡು ಹೋಯ್ತಾಯಿತ್ತು, ನಾಯಿನೆಲ್ಲ ಒಳಗಡೆ ಬಿಟ್ಕೊಂಡಿದ್ದೀರಾ ಅಂತ ಬೈತಾ ಬಿದ್ದವ್ರೆ.
ಹ್ಮ್ ಹ್ಮ್
ನಾನೇನು ಮಾಡಿದೆ, ಸುಮ್ಮನೆ ಆಗ್ಬಿಟ್ಟೆ, ಹೇಗಾರ ಬೈಕೊಳ್ಳಿ ಅಂತ. ನಾಯಿ ಸುಮ್ಮನೆ ತಿನ್ಕೊಂಡು ಹೋಯ್ತು.
ನಾಯಿ ಬಂದ್ರೆ ಅದಕ್ಕೇನು ಕಷ್ಟ? ಉರಿ ಹತ್ಕೊಬಿಡ್ತದ ಅದಕ್ಕೇನು?
ಅಯ್ಯೋ ಹಂಗೆಲ್ಲ ಮಾತಾಡ್ಬಾರ್ದು. ಅದಕ್ಕೆ ನಾಯಿ ಕಂಡ್ರೂ ಆಗಲ್ಲ, ಮಕ್ಕಳು ಒಳಗಡೆ ಬಂದರೂ ಆಗಲ್ಲ, ಬೀದಿಲಾಡೋ ಮಕ್ಕಳು ಬೈದು ಬೈದು ಕಳಿಸೋದು. ಏನು ಮಾಡೋಕ್ಕಾಯ್ತದಪ್ಪ,
ಏನ್ ಬೀದಿ ಪೂರ್ತಿ ಇವ್ರದೇ ನೋಡು.
ಬೀದಿ ಪೂರ್ತಿ ಅವ್ರದ್ದೇನು.
ಏ ಅಲ್ಲಿ ಕ್ರಿಕೆಟ್ ಆಡಕ್ಕೂ ಬಿಡಲ್ವಲ್ಲ. ಅಯ್ಯ ಹೋಗ್ರ ಈ ಕಡೆ ಆಡ್ಬೇಡ್ರಿ ಅಂತ ಬೀದಿ ಒಬ್ಬ ಏನಂದನ್ ಗೊತ್ತಾ ಅಜ್ಜಿಗೆ, ಇದೇ ನಿಂದ ರೋಡು ಹೋಯ್ತಾ ಇರ್ಬೇಕು ಸುಮ್ನೆ ಅಂತ ಅಂದವನೆ.
ಏ ಏನೋ ರಾತ್ರಿ. ಹಾಂ ಹೌದಾ?
ಹ್ಞೂ ಹ್ಞೂ
ಹ್ಞೂ. ಬೆ ಸಾಯಂಕಾಲ ಯಾರಿಗೋ ಬೈತಾ ಇದ್ದಿದ್ದು, ಯಾರಿಗೋ ಬೈತಾ ಇರ್ಲಿಲ್ವಾ ಅಲ್ಲಿ ಆಟ ಆಡ್ತಿರೋರ್ಗೆ?
ಯಾರ್ದು? ಯಾರಿಗೆ ಗೊತ್ತು? ಹ್ಞೂ ಹ್ಞೂ
ಏನೋ ಬಾಯಿಗೆ ಬಂದಂಗೆ ಜೋರಾಗಿ ಬೈತಾಯಿದ್ರು. ಅದಕ್ಕೆ ನಾನು ಬಾಗ್ಲಾಕೊಂಡಿದ್ದು, ಅಷ್ಟು ಸೌಂಡ್ ಕೇಳಿಸ್ಕೊಳಕ್ಕೆ ಆಯ್ತಲ್ಲ, ಹಂಗೆ ಬೈತಾ ಬಿದ್ದಿದ್ರು.
ಕ್ರಿಕೆಟ್ ಆಡ್ತಾ ಇದ್ರಲ್ಲ ಅವ್ರಿಗೇನೋ.
ಏನೋಪ್ಪ ಯಾಕೋ ಬರ್ತೀರ ಇಲ್ಲಿ ಅಂಥವ್ರು ಎಂಥವ್ರು ಅಂತ ಚೆನ್ನಾಗಿ ಬೈತಾಯಿದ್ರು.
ಹ್ಞೂ
ನಾನು ಆಮೇಲೆ ಓ ಸರಿಯಾಗಿ ಬೈಸ್ಕೊತವ್ರೆ ಇವಾಗ ಅಂದ್ಕೊಂಡೆ.
ಹ್ಞೂ
ಅವ್ರಿಗೆ ಮಕ್ಕಳು ಮರಿ ಕಂಡ್ರೂ ಆಗಲ್ಲ, ನಾಯಿ ನರಿ ಕಂಡ್ರೂ ಆಗಲ್ಲ. ಅದಕ್ಕೆ ನೀನು ಪದೇ ಪದೇ ಓಡಾಡೋದಕ್ಕೆ ನಿನಗೂ ಬೈಯೋದು. ಅದಕ್ಕೆ ನೀನು ಸುಮ್ಮನೆ ಮನೇಲಿರಪ್ಪ ಅಂತ ಹೇಳೋದು ನಾನು. ನಾಯಿಗೆ ಹಂಗೆ ಇಟ್ಕೊಂಡ್ಬಿಡು ಬೌಲ ಆಚೆ ಕಡೆ.
ಬಿಸಿ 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 ಚಿಕನ್ ನಾಯಿಗೆ ತಯಾರಾಗಿ ಬರ್ತಿದೆ. ಬಾ ಬಾ ಬಾ. ಅಯ್ ಬಿಸಿ ಐತೆ ಕಣೋ, ತಿನ್ಬೇಡ ಕಣೋ ಇವಾಗೆ ಬರೋ. ಹೈ ತಿನ್ನೋಡು ಒಂದ್ಸರಿ, ಹೆಂಗೈತೆ ಟೇಸ್ಟು, ಹೆಂಗೈತೆ ಟೇಸ್ಟು? ಬರೋ ಈಚಿಗೆ ಬಾ, ಬರೋ ಈಚಿಗೆ ಬರೋ. ಇವಾಗ ಚಿಕನ್ನು ಇಲ್ಲಿ ಇಕ್ಬೇಕು. ಎಲ್ಲನೂ ನೋಡಿ ಅಲ್ಲಿ ಏನು ದೆವ್ವ ಥರ ಐತೆ. ಮಮ್ಮಿ ಇವಾಗ ಮುದ್ದೆ ಮಾಡ್ಕೊಂಡು ಬತ್ತೈತೆ. ಇದು ನಂಗ ಆಯ್ತು ತಿನ್ಸು ಮಮ್ಮಿ.
ನಿಂಗೆ ಕಣಪ್ಪ. ತಿನ್ಸೋ ಕಡೆ ಟೈಮ್ ಇಲ್ಲ, ಕ್ವಾ ತೆಗಿ, ಟೈಮ್ ಆಗೈತೆ, ಊಟ ಮಾಡೋದು.
ಹ್ಞೂ ಇವಾಗ ಇಲ್ಲಿ ಇಕ್ಕಾಬಿಟ್ಟು ತಿನ್ನೋದೇ ಕೆಲಸ. ಟೈಮ್ ನೋಡಿ ಇನ್ನೇನು ಹನ್ನೊಂದು ಆಗುತ್ತೆ. ಮಮ್ಮಿ ಯಾರ್ದೋ ಇರ ಇಯರಿಂಗ್ಸ್ ಮಾಡಬೇಕಾಗಿತ್ತಂತೆ, ಅಲ್ಲೇ ದುಡ್ಡು ಪೇ ಮಾಡಿಬಿಟ್ಟವ್ರೆ. ಅವ್ರು ಬಿಡ್ತಿಲ್ಲ, ಮಾಡು ಮಾಡು ಅಂತವ್ರೆ.
ಅಯ್ಯೋ ಏನು ಮಾಡೋದಪ್ಪ, ಮಾಡಬೇಕು.
ಊಟ ಮಾಡಾದ್ಮೇಲೆ ಮರ್ತವ್ರೆ ಮಮ್ಮಿ.
ಇಷ್ಟೊತ್ತು ಬಾ ಮಲಗೋ ಬಾ ಮಲ್ಕೋ ಅಂತ ಹೇಳ್ಬಿಟ್ಟು ಜಗಳ ಮಾಡ್ಕೊಂಡು ಲಾಸ್ಟಿಗೆ ಮಲ್ಕಂಡ. ಇದು ಯಾವುದೋ ವರ್ಕು ಕೂತ್ಕೊಬಿಟ್ಟು ಬೇಗ ಆಗ್ತಾನೇ ಇಲ್ಲ ನೋಡಿ. ಇಷ್ಟು ಒಂದೊಂದೇ ಇದನ್ನು ತೆಗೆದು ತೆಗೆದು ನೀಟ್ ಮಾಡಿಡೋ ಹೊತ್ತಿಗೆ ಒಂದೂವರೆ ಅವರ್ ಆಗಿಬಿಡ್ತು. ಇವಾಗ ಟೈಮ್ ಹನ್ನೆರಡು ಗಂಟೆ ಆಗ್ತಾಯಿದೆ. ಸೊ ಹನ್ನೆರಡು ಗಂಟೆ ಆಗ್ತಿದೆಯಾ. ಈ ಥರ ಡಿಸೈನ್ನ ಮಾಡೋದಕ್ಕೆ ಒಬ್ರು ಹೇಳಿದರು. ಆ್ಯಕ್ಚುಲಿ ಮಾಡೋದಕ್ಕೆ ಆಗಿರಲಿಲ್ಲ, ಟೈಮೇ ಆಗಿರಲಿಲ್ಲ. ಐದು ಜೊತೆಗೆ ಅವ್ರು ಆಗಲೇ ದುಡ್ಡು ಪೇ ಮಾಡಿಬಿಟ್ಟಿದ್ದಾರೆ. ಸೊ ಹಂಗಾಗಿ ಇವಾಗ ಈ ಡಿಸೈನ್ ಮಾಡ್ಕೊಂಡು ಕೂತಿದ್ದೆ. ಇವಾಗ ಇನ್ನೂ ಇಲ್ಲಿ ಬೀಡ್ಸ್ಗಳಾಕಬೇಕು, ಕಂಪ್ಲೀಟ್ ಆಗಿಲ್ಲ. ಹನ್ನೆರಡುವರೆ ಆಗುತ್ತೆ ಅನಿಸುತ್ತೆ ಮನ್ಕೊಳ್ಳೋಕ್ಕೆ. ಇವು ಯಾವುದನ್ನೂ ಡಿಸೈನ್ ಮಾಡಲ್ಲ, ಟೈಮ್ ಆಗಿಬಿಡುತ್ತೆ. ಇದೆಲ್ಲ ಮಾಡಬೇಕು ಅಂದರೆ ಮೂರು ಅವರಿಂದ ಒಂದು ಐದು ಅವರ್ ಮೇಲೆ ಟೈಮ್ ಬೇಕಾಗುತ್ತೆ. ಸೊ ಇದನ್ನೆಲ್ಲ ಒಂದು ಬಾಕ್ಸಿಗೆ ಹಾಕಿ ತೇವದ ಬಟ್ಟೆ ಮಾಡಿ ಇಟ್ಬಿಡ್ತೀನಿ, ನಾಳೆಗೆ ಮಾಡ್ಕೋಬೋದು. ಸೊ ಇದು ಸುಮ್ಮನೆ ಟ್ರಯಲ್ ನೋಡಿದ್ದೀನಿ. ಇವಾಗ ಎರಡು ಜೊತೆ ಮಾಡಿಟ್ರೆ ನಾಳೆಗೆ ಮೂರು ಜೊತೆ ಮಾಡ್ತೀನಿ. ಸೊ ಹಂಗಾಗಿ ಐದು ಜೊತೆ ಒಂದು ಸಾರಿ ಫೈರಿಂಗ್ ಹಾಕ್ಬಿಟ್ಟು ಆಮೇಲೆ ಪೇಂಟಿಂಗ್ ಮಾಡ್ಕೊಡೋಕೆ ಸರೋಗುತ್ತೆ.
ಎಲ್ಲರೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತು ಈ ಡಿಸೈನ್ ಈ ಥರ ಬಂದಿದೆ.